Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ದೇಶದಲ್ಲಿ ಮತ್ತೊಂದು ಮಹಾ ದುರಂತ ಸಂಭವಿಸಿದೆ. ಇನ್ನೂರ ನಲವತ್ತೆರಡು ಮಂದಿ ಪ್ರಯಾಣಿಕರನ್ನ ಹೊತ್ತೊಯ್ಯುತ್ತಿದ್ದ ಏರ್ ಇಂಡಿಯಾ ವಿಮಾನ ಪತನವಾಗಿದೆ. ಮಂಗಳೂರು ವಿಮಾನ ದುರಂತದ ನಂತರ ದೇಶದಲ್ಲಿ ಸಂಭವಿಸಿದ ಅತಿದೊಡ್ಡ ದುರಂತ ಇದು ಅನಿಸಿಕೊಂಡಿದೆ. ಅಹಮದಾಬಾದ್ನಲ್ಲಿ ನಡೆದಿರುವ ವಿಮಾನ ದುರಂತದ ಹಿಂದಿನ ರಹಸ್ಯವೇನು? ಈ ದುರಂತದಲ್ಲಿ ಉಗ್ರರ ಕೈವಾಡವಿದೆಯಾ? ಅಂದು ಎರಡು ಸಾವಿರದ ಹತ್ತು ಮೇ ಇಪ್ಪತ್ತೆರಡರ ಮುಂಜಾನೆ ಆರು ಗಂಟೆ ಸುಮಾರಿಗೆ ದುಬೈ ಇಂಟರ್ನ್ಯಾಷನಲ್ ವಿಮಾನ ನಿಲ್ದಾಣದಿಂದ ಮಂಗಳೂರಿಗೆ ಹೊರಟಿದ್ದ Air India Boeing seven three seven eight ವಿಮಾನ ಬಜಪೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ದುರಂತಕ್ಕೊಳಗಾಗಿತ್ತು. ಮಂಗಳೂರು ವಿಮಾನ ನಿಲ್ದಾಣದ ಟೇಬಲ್ ಟಾಪ್ ರನ್ವೇಯಲ್ಲಿ ವಿಮಾನವನ್ನ ಲ್ಯಾಂಡ್ ಮಾಡೋ ವೇಳೆಯಲ್ಲಿ ವಿಮಾನ ಪೈಲಟ್ ನಿಯಂತ್ರಣವನ್ನ ತಪ್ಪಿತ್ತು. ವಿಮಾನ ರನ್ವೇ ದಾಟಿ ಕಾಂಪೌಂಡ್ ಸೀಳಿಕೊಂಡು ಕಣಿವೆಗೆ ಜಾರಿ ಬಿದ್ದ ಕೂಡಲೇ ವಿಮಾನ ಎರಡು ತುಂಡಾಗಿದ್ದು ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕಿ ಸಂಪೂರ್ಣ ಹೊತ್ತಿ ಉರಿದಿತ್ತು. ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ನೂರ ಐವತ್ತೆಂಟು ಮಂದಿ ಸಾವನ್ನಪ್ಪಿದ್ರು. ಈ ದುರಂತ ಘಟನೆ ಮಾಸುವ ಮುನ್ನವೇ ಗುಜರಾತ್ನ ಅಹಮದಾಬಾದ್ನಲ್ಲಿ ಮತ್ತೊಂದು ಮಹಾ ದುರಂತ ಸಂಭವಿಸಿದೆ. ಜೂನ್ ಹನ್ನೆರಡು ಮಧ್ಯಾಹ್ನ ಒಂದು ಗಂಟೆ ಗುಜರಾತ್ನ ಅಹಮದಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಸುಮಾರು ಇನ್ನೂರ ನಲವತ್ತೆರಡು ಮಂದಿಯನ್ನ ಹೊತ್ತು ಲಂಡನ್ಗೆ ಹೊರಟಿದ್ದ Air India Boeing seven three seven eight ವಿಮಾನ ಕೆಲವೇ ನಿಮಿಷಗಳಲ್ಲಿ ಪತನವಾಗಿದೆ. ಅಹಮದಾಬಾದ್ ವಿಮಾನ ನಿಲ್ದಾಣದ ಬಳಿಯಲ್ಲಿನ ಮೇಘಾನಿ ನಗರದಲ್ಲಿರುವ ಹಾಸ್ಟೆಲ್ ಕಟ್ಟಡಕ್ಕೆ ವಿಮಾನ ಢಿಕ್ಕಿ ಹೊಡೆದಿದೆ. ಘಟನೆಯಿಂದಾಗಿ ವಿಮಾನ ನೋಡ ನೋಡ್ತಿದ್ದಂತೆ ಹೊತ್ತಿ ಉರಿದಿದೆ. ವಿಮಾನದಲ್ಲಿ ನೂರ ಅರವತ್ತೊಂಬತ್ತು ಮಂದಿ ಭಾರತೀಯ ಪ್ರಯಾಣಿಕರು, ಐವತ್ಮೂರು ಮಂದಿ ಬ್ರಿಟನ್ ಪ್ರಜೆಗಳು ಪ್ರಯಾಣಿಸುತ್ತಿದ್ರು. ಆದರೆ ದುರಂತದಲ್ಲಿ ಬದುಕಿ ಉಳಿದವರ ಸಂಖ್ಯೆ ತೀರಾ ಕಡಿಮೆ ಎನ್ನಲಾಗ್ತಿದೆ. ಮೇಡೆ ಸಂದೇಶ ರವಾನಿಸಿದ ಪೈಲಟ್. ಗುಜರಾತ್ನ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದ ವಿಮಾನ ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ವಿಮಾನದ ಪೈಲಟ್ ಆಗಿದ್ದ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಹಾಗೂ ಕೋ ಪೈಲಟ್ ಕ್ಲೈವ್ ಕುಂದರ್. ಪೈಲಟ್ ಆಗಿದ್ದ ಸುಮಿತ್ ಸುಮಾರು ಎಂಟು ಸಾವಿರದ ನೂರು ಗಂಟೆಗಳಿಗೂ ಅಧಿಕ ಕಾಲ ವಿಮಾನವನ್ನ ಚಲಾಯಿಸಿರುವ ಅನುಭವ ಹೊಂದಿದ್ರು. ಆದರೆ ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಳ್ಳುತ್ತಲೇ ವಿಮಾನವನ್ನ ನಿಯಂತ್ರಣಕ್ಕೆ ತರಲು ಯತ್ನಿಸಿದ್ದಾರೆ. ಆದರೂ ವಿಮಾನ ಯಾವುದೇ ನಿಯಂತ್ರಣಕ್ಕೆ ಬಾರದೇ ಇದ್ದಾಗ ಮೇಡೆ ಸಂದೇಶ ರವಾನಿಸಿದ್ರು. ವಿಮಾನ ಸಂಪೂರ್ಣವಾಗಿ ತನ್ನ ಕೈ ತಪ್ಪುವ ವೇಳೆಯಲ್ಲಿ ಪೈಲಟ್ ಅಂತಿಮವಾಗಿ ರವಾನಿಸುವ ಸಂದೇಶವೇ ಮೇಡೆ.
ಪತ್ತೆಯಾಯಿತು ವಿಮಾನದ ಬ್ಲ್ಯಾಕ್ ಬಾಕ್ಸ್, ಬಯಲಾಗುತ್ತಾ ವಿಮಾನ ದುರಂತದ ರಹಸ್ಯ? ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ಏರ್ ಇಂಡಿಯಾ ವಿಮಾನ ದುರಂತಕ್ಕೊಳಗಾಗಿದ್ದ ಪ್ರದೇಶದಲ್ಲಿಯೇ ಇದೀಗ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ವಿಮಾನ ದುರಂತದ ಸಂದರ್ಭದಲ್ಲಿ ಬ್ಲ್ಯಾಕ್ ಬಾಕ್ಸ್ನಿಂದಲೇ ದುರಂತದ ರಹಸ್ಯ ಬಯಲಾಗಲಿದೆ. ಅಗ್ನಿ, ನೀರು, ಶಾರ್ಟ್ ಸರ್ಕ್ಯೂಟ್ ಸೇರಿದಂತೆ ಯಾವುದೇ ರೀತಿಯಲ್ಲೂ ಹಾನಿಯಾಗದ ರೀತಿಯಲ್ಲಿ ಈ ಬ್ಲ್ಯಾಕ್ ಬಾಕ್ಸ್ ಅನ್ನ ಸಿದ್ಧಪಡಿಸಲಾಗುತ್ತೆ. ಈ ಹಿಂದೆ ಮಂಗಳೂರು ವಿಮಾನ ದುರಂತದ ರಹಸ್ಯವನ್ನ ಭೇದಿಸಿದ್ದು ಕೂಡ ಇದೇ ಬ್ಲ್ಯಾಕ್ ಬಾಕ್ಸ್. ಇದೀಗ ಅಹಮದಾಬಾದ್ನ ವಿಮಾನ ದುರಂತದ ರಹಸ್ಯ ಬಯಲಾಗಲಿದೆ. ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾನಿ ಸಾವು, ಬದುಕುಳಿದ ಓರ್ವ ಪ್ರಯಾಣಿಕ. ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ಕೂಡ ನತದೃಷ್ಟ ಏರ್ ಇಂಡಿಯಾ ವಿಮಾನದಲ್ಲಿಯೇ ಪ್ರಯಾಣಿಸುತ್ತಿದ್ರು. ದುರಂತದಲ್ಲಿ ವಿಜಯ್ ರೂಪಾನಿ ಅವರು ಕೂಡ ಸಾವನ್ನಪ್ಪಿರೋದು ದೃಢಪಟ್ಟಿದೆ. ಇದೀಗ ಮಾಜಿ ಮುಖ್ಯಮಂತ್ರಿಯ ಸಾವಿಗೆ ರಾಜಕೀಯ ನಾಯಕರು ಸಂತಾಪ ಸೂಚಿಸಿದ್ದಾರೆ. ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಪ್ರಯಾಣಿಸುತ್ತಿದ್ದ ಎಲ್ಲರೂ ಕೂಡ ಮೃತಪಟ್ಟಿದ್ದಾರೆ ಅಂತಲೇ ಭಾವಿಸಲಾಗಿತ್ತು. ಆದರೆ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ರಮೇಶ್ ಎಂಬಾತ ಪವಾಡ ಸದೃಶನಾಗಿ ಬದುಕಿ ಬಂದಿದ್ದಾನೆ. ವಿಮಾನದ ಎಮರ್ಜೆನ್ಸಿ ಬಾಗಿಲ ಮೂಲಕ ಕೆಳಗೆ ಹಾರಿ ಪ್ರಾಣ ಉಳಿಸಿಕೊಂಡಿದ್ದಾನೆ. ಮಾತ್ರವಲ್ಲ, ನಡೆದುಕೊಂಡೇ ಈತ ಆಸ್ಪತ್ರೆಗೆ ದಾಖಲಾಗಿದ್ದಾನೆ ಅಂತ ಮಾಧ್ಯಮಗಳು ವರದಿ ಪ್ರಕಟಿಸಿವೆ. ಇಪ್ಪತ್ತೆರಡು ಹಾಸ್ಟೆಲ್ ವಿದ್ಯಾರ್ಥಿಗಳ ಸಾವಿನ ಶಂಕೆ. ಏರ್ ಇಂಡಿಯಾ ವಿಮಾನ ಮೇಘಾನಿ ನಗರದಲ್ಲಿರುವ ವೈದ್ಯರ ಹಾಸ್ಟೆಲ್ ಕಟ್ಟಡಕ್ಕೆ ಡಿಕ್ಕಿ ಹೊಡೆದಿದೆ. ಮಧ್ಯಾಹ್ನ ಊಟದ ಸಮಯ ಆಗಿರೋದ್ರಿಂದ ಬಹುತೇಕರು ಹಾಸ್ಟೆಲ್ನಲ್ಲೇ ಇದ್ರು ಎನ್ನಲಾಗ್ತಿದೆ. ಇದೀಗ ಮಾಧ್ಯಮಗಳ ವರದಿ ಪ್ರಕಾರ ಸುಮಾರು ಇಪ್ಪತ್ತೆರಡು ಮಂದಿ ಹಾಸ್ಟೆಲ್ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಎನ್ನಲಾಗ್ತಿದೆ. ಆದರೆ ಈ ಕುರಿತು ಯಾವುದೇ ಅಧಿಕೃತ ಮಾಹಿತಿ ಲಭ್ಯವಾಗಿಲ್ಲ. ವಿಮಾನ ದುರಂತದ ಹಿಂದಿದೆಯಾ ಉಗ್ರರ ಕೈವಾಡ? ಅಹಮದಾಬಾದ್ನಲ್ಲಿ ನಡೆದಿರುವ ವಿಮಾನ ದುರಂತದ ಬೆನ್ನಲ್ಲೇ ಹಲವು ಅನುಮಾನಗಳು ವ್ಯಕ್ತವಾಗಿವೆ. ಪಾಕಿಸ್ತಾನ ಯುದ್ಧ, ಪೆಹಲ್ಗಾಮ್ ಉಗ್ರ ದಾಳಿಯ ಬೆನ್ನಲ್ಲೇ ನಡೆದಿರುವ ಏರ್ ಇಂಡಿಯಾ ವಿಮಾನ ದುರಂತದ ಹಿಂದೆ ಕೂಡ ಉಗ್ರರ ಕೈವಾಡ ಇದೆಯಾ ಅನ್ನೋ ಅನುಮಾನ ವ್ಯಕ್ತವಾಗಿದೆ. ವಿಮಾನ ದುರಂತಕ್ಕೆ ಸಂಬಂಧಿಸಿದಂತೆ ರಕ್ಷಣಾ ಇಲಾಖೆ ಡಿಜಿಸಿಎ ತನಿಖೆ ನಡೆಸುತ್ತಿದೆ. ವಿಮಾನದಲ್ಲಿ ತಾಂತ್ರಿಕ ದೋಷ ಸಂಭವಿಸೋದಕ್ಕೆ ಕಾರಣವೇನು ಅನ್ನೋ ಬಗ್ಗೆಯೂ ತನಿಖೆ ನಡೆಸುತ್ತಿದ್ದಾರೆ. Boeing seven eight seven eight Dreamliner ವಿಶೇಷತೆ ಏನು? ದುರಂತಕ್ಕೆ ಒಳಗಾಗಿದ್ದ Boeing seven eight seven eight Dreamliner ವಿಮಾನವನ್ನ ಆಕಾಶದ ಅರಮನೆ ಅಂತಾನೆ ಕರೆಯಲಾಗುತ್ತೆ. ಈ ವಿಮಾನವನ್ನ ವಿಶೇಷವಾಗಿ ವಿನ್ಯಾಸ ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಇದು ವಿಶ್ವದ ಎರಡನೇ ಅತಿದೊಡ್ಡ ವಿಮಾನವೂ ಹೌದು.
Boeing seven eight seven eight Dreamliner ಅನ್ನೋದು ಅಮೆರಿಕನ್ ವೈಡ್ ಬಾಡಿ ವಿಮಾನವಾಗಿದ್ದು, ಇದನ್ನ ಬೋಯಿಂಗ್ ಕಮರ್ಷಿಯಲ್ ಏರ್ಪ್ಲೇನ್ ಅಭಿವೃದ್ಧಿಪಡಿಸಿದೆ. ಈ ವಿಮಾನ ಹೆಚ್ಚು ದಕ್ಷತೆಯಿಂದ ಕೂಡಿದ್ದು, ವಾಣಿಜ್ಯ ಉದ್ದೇಶಕ್ಕಾಗಿ ಈ ವಿಮಾನವನ್ನ ಬಳಕೆ ಮಾಡಲಾಗ್ತಿದೆ. ಒಮ್ಮೆ ಟೇಕ್ ಆಫ್ ಆದ ನಂತರದಲ್ಲಿ ಈ ವಿಮಾನ ಎಂಟು ಸಾವಿರದ ಐನೂರು ನಾಟಿಕಲ್ ಮೈಲು ದೂರದವರೆಗೆ ಪಾಯಿಂಟ್ ಟು ಪಾಯಿಂಟ್ ಮಾರ್ಗದಲ್ಲಿ ಸಂಚಾರ ನಡೆಸುವ ಸಾಮರ್ಥ್ಯ ಹೊಂದಿದೆ. ಅಲ್ಲದೆ ಏಕಕಾಲದಲ್ಲಿ ಇನ್ನೂರರಿಂದ ಮುನ್ನೂರು ಜನರನ್ನ ಹೊತ್ತೊಯ್ಯಲಿದೆ. ವಿಶ್ವದಲ್ಲಿರುವ ವಿಮಾನಗಳ ಪೈಕಿ ಅತ್ಯಂತ ಉತ್ಕೃಷ್ಟ ತಂತ್ರಜ್ಞಾನವನ್ನ ಒಳಗೊಂಡಿರುವ ವಿಮಾನ ಇದು ಎನಿಸಿಕೊಂಡಿದೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಭಾರತದಲ್ಲಿ ಒಟ್ಟು ಐವತ್ತೆರಡು ವಿಮಾನ ದುರಂತಗಳು ಸಂಭವಿಸಿವೆ. ವಿಮಾನ ದುರಂತದಲ್ಲಿ ಒಟ್ಟು ಎರಡು ಸಾವಿರದ ನೂರಕ್ಕೂ ಅಧಿಕ ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಈ ವಿಮಾನ ದುರಂತಕ್ಕೆ ಭಯೋತ್ಪಾದಕರ ದಾಳಿ, ತಾಂತ್ರಿಕ ದೋಷ, ಪೈಲಟ್ ನಿರ್ಲಕ್ಷ್ಯ ಅನ್ನೋದು ದೃಢಪಟ್ಟಿತ್ತು. ಆದರೆ ಅಹಮದಾಬಾದ್ನಲ್ಲಿ ನಡೆದ ದುರಂತಕ್ಕೆ ಏನ್ ಕಾರಣ ಅನ್ನೋದು ನಿಗೂಢವಾಗಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.